ಇನ್ನು ನಮ್ಮ ಮಲ್ಪುಣಂಚಿನ ಒಂಜಿ ಮಲ್ಲ ತಪ್ಪು ಹೋಗೊತ್ತುಂಡ ಜೋಕುಲ್ಡ ಪಣ್ಪುಣಿ ಒಂದು ಪುರ ಏರೆ ಗಮ್ ನಿಕ್ಕೋಸ್ಕರ ಆತ ಎಂಕಲ್ ಮಲ್ಪುಣಿ ಎಂಕಲ್ ಪೋಯಿನ ಹಿಡ್ದು ಬೊಕ್ಕ ಪೂರ ನಿಕ್ಕೆ ತತ್ತು ಬೊಕ್ಕ ಏರೆಗ್ ಇದು ಪೂರ ಅಲ್ಪದ ಪೂರ ಏರೆಗ್ ನಿಕ್ಕಾತ ಬೊಕ್ಕ ಏರೆ ಖುಷಿ ಆಪುಣಿ ಜೋಕ್ಲೆಗ್ ಆ ಪೂರ ಇಂಕೆ ಎಂಕಲ್ ಪೋಯಿನ ಹಿಡ್ದು ಬೊಕ್ಕ ಎಂಕೆಗೆ ಅಪಗ ಏಪ ಪೋಪರ್ರ ಆಯ್ನಾತ್ ಬೇಕು. ನನ್ನ ಒಂತೆ ಸಮಯ ಒಡೆಯರ ಇಲ್ಲಲ್ಲ ಹಿರಿಯಕಲಿತ್ತು ನಡೆದ ಅವರ ಒಂಜಿ ಪುಣಾಂಡ್ಲ ಬರ್ಕತಡು ಸ್ಮಶಾನಗ ಪೋಂದುಂಡು ಮುರಾಣಿ ಅವಳಜ್ಜಾಂಡು ಕನ್ನಡ ತುಯರಜ್ಜಾಂಡು ಎಂಕ್ಲು ಅಕ್ಲು ಮೆಕ್ಲು ಆರನ್ನ ಸಮ್ಮಲೆನ ತಿದ್ದಿನ ಮೆಗ್ಗಿಯಾರೆ ಯಾರು ಬಾರಿ ಮಲ್ಲ ನೆಟ್ಟುಳ್ಳೇರು ಬೇರೆ ಚಿಕ್ಕಪ್ಪನ ಮೆಗ್ದಿನ ಕಂಡೆನ ಪೂರ ಇತ್ತುಂಡು ಮುರಾಣಿಡು ಓಲ್ ಏರ್ಲಜ್ಜ ಮುರಾಣಿ ಪೀಪಿ ಕಿಟ್ಟಲ ಒಂಜಿ ಗುಂಡಿಲ ಮಾತ್ರ ಇತ್ತೀನಿ ನಂಗೆ ಬೇತೆ ಏರ್ಲಜ್ಜಾಣ ನಮ್ಮೊಟ್ಟಿಗೆ. ಅಂಡ ಜೋಕುಲ್ಡ ಇನ್ನು ಪಂಡದು ಬಿಡುಪ ಹೆಚ್ಚಿನ ಇಂದು ಪೂರ ನಿಕ್ಕೇ ತಮ್ಮ ನಿಕ್ಕೋಸ್ಕರ ತ ಪಗೆಲ್ ರಾತ್ರಿ ನಮ್ಮ ಬೆನ್ಪುಣೆ ನನತ್ತ ಒಂಜಿ ಚೂರು ನಮ್ಮ ಬದಲಾವಣೆ ಮಲ್ಪೊಡು ನನತ ಜೋಕುಲ್ಡ ಪನೋಡು ನಮ್ಮ ಮರ್ಯಾದೆ ಡಿತ್ತಾಂಡ ತಿಕ್ಕು ಈ ಜಿನ ಒಂಜಿ ಪೈಸೆ ನಿಕ್ಕು ತಿಕ್ಕುಣು ಮಣ್ಪುಣ ಆಸೆ ದಿವೋ ನೋಡ್ಚಿ ಪೂರ ಆಶ್ರಮಕ್ಕೆ ಬರೆದು ಕೊರ್ದು ಸೈಪೆ ಅಂದು ಹೊರ ಪಂಡದು ತುಲೆಗೆ ದಾಯೆ ಪಣ್ಣಂದಾಂಡ ಬಂದುಲೆ ಇನಿ ಸುಲಭ ತಿಕ್ಕು ನಡೆದ ಅವರತ್ತ ಪೂರ ಲೈನ್ ಲೈನ್ ಪೋಪುಣಿ ಜೈಲಿಗೆ ಕಲ್ಪನಕ್ಲಿಡ್ದ ಅವರ ತೊಂದರೆ ಆತಂಡ. ಐಕೆ ನಮ್ಮ ದೇಶಡು ರಡ್ಡು ವೃತ್ತಿ ದಕ್ಲೆಗ್ ನಮ್ಮ ಅತ್ಯಂತ ಹೆಚ್ಚ ಗೌರವ ಕೊರಿಯರ ಜೋಕ್ಲೆಡ ಕಲ್ಪಾವಡು ಅಕ್ಲನ ಬಗ್ಗೆ ಜೋಕುಲ್ನ ಎದುರುಡು ಪಾತೆರಡು ಅವು ಒಂಜಿ ಏರಂದು ಬಂಡ ಒಂಜಿ ಗಡಿ ಕಾಪುಳಂಚಿನ ನಮ್ಮ ಸೈನಿಕರು ಆಲೋಚನೆ ಮಲ್ಪುಲೆ. ದಿನಕ್ಕೆ 100 ರೂಪಾಯಿ ATM draw ಮಲ್ತೊಂದಿತ್ತಿನ ಸೈನಿಕಡ ಜೋಸ್ತಿಗೆ ಏನ್ ಬೇ ನೂದು ನೂದೇ ದೆಪ್ಪು ನಡೆದು 10,000 ದೆಪ್ಪು ಮಾರಾಯ ಹೊರಣಿ ಆತನಗಾಯ ಪಣ್ಪೆಗೆ ಯಾನು ನೂದು ದೆಪ್ಪುನೆ ಕುರೆ ಆದ ಮಲ್ತದ ಹತ್ತು ಮಾರಾಯ ಯಾನು 100 ರೂಪಾಯಿ ದೆತ್ತಿ ಬೆಟ್ಟಿಗೆ ಎನ್ನ ಅಪ್ಪೆಗೆ ಮೂಲು ಮೆಸೇಜ್ ಬೋಪುಂಡು 100 ರೂಪಾಯಿ ಡ್ರಾ ಮಲ್ತೆಂದು ಎನ್ನ ಮಗೆ ಬದುಕುದುಲ್ಲ ಎಂದು ಗೊತ್ತುಂಡತ್ತಾರಿಗೆ ಗೊತ್ತಾಪುಂಡತ್ತ ಆತಿತ್ತಂಡ ಯಾವ ಕೋಡತ್ತು ಮುರಾಣಿದ ಒಂಜಿ ಸೈನಿಕನ ಬತ್ತುಂಡು ಪೇಪರ್ಡ್ ಬತ್ತು ಲಾಸ್ಟ್ ಫೋನ್ ಮಲ್ಪುಣಗ ಪಂತೆಗೆ ಮುಳು ಬಾರಿಂದು ಆ ಒಂದುಂಡು ಬದುಕದೋರಿ ಎಂಡ ಬರ್ಪೆ ಅಂದ ಅಂಡ ಬತ್ತುಜಿ. ಇನ್ನು ನಮ್ಮ ಏರೇನು ಸ್ಟಾರ್ ಅಂದಲೇ ಪೋಡು ಜೋಕ್ಲೆ ಗೊತ್ತಿಜ್ಜಿ ಪಾಪ ಸಿನಿಮಾ ನಟರು ಮಾತ್ರ ಸ್ಟಾರ್ ಅಂದ್ ಮಣೊಂದುಲ್ಲ ನಾವು ಅತ್ ಒಂಜಿ ದೇಶದ ಸೈನಿಕೆರ್ಲ ಬೊಕ್ಕೊಂಜಿ ಮುರಾಣಿ ಲಾಕ್ಡೌನ್ ಟೈಮ್ ನಂಗೆ ಬೋಡಾಯನಂಚಿನ ಕೃಷಿಕೆರ್ಲ ಮುರಾಣಿ ಕೃಷಿ ಉತ್ಪನ್ನಗ ಮಾತ್ರ ಅಂದು ಇತ್ತು ನಂಗೆ ಆಂಡಲ ನಮ್ಮ ಮಟನ್ಗೆ ಲೈನ್ ಉಂತದ ಬೊಕ್ಕದ ಫಸ್ಟ್ ಅವಳ ಒಂಜಿ ಕೃಷಿ ಅತ್ತ ಪಶು ಸಂಗೋಪಣೆ ಅಯ್ಯ ಆಂಡಲ ಆ ಕೃಷಿಕೆರೆಗೆ ಕೃಷಿಕೆರೆಗಳ ಸೈನಿಕರೆಗಳ ನಮ್ಮ ಅತ್ಯಂತ ಹೆಚ್ಚ ಗೌರವ ಕೊರಡು. ಅಕಲಿ ಓಡೆ ಮುಟ್ಟ ಸುಭಿಕ್ಷರಾದಿಪ್ಪರ ಅಪಗ ರೈತೆ ಬಂಡ ಏರು ರೈತ ಅಂದ್ರೆ ಯಾರು ಒಂದು ಜೋಕ್ಲೆ ಗೊತ್ತಾವಡತ್ತ ಅಣ್ಣ ಇಂಚಿತ್ತನ ಇನಿ ಮೀಡಿಯಾಡ್ ಬರೊಂದುಂಡ ಇಜ್ಜಿ ಐಕ್ ಮೂಜಿ ಎಮ್ಮ ಕೊರ್ನಾಗ ಜಾಗ್ರತೆ ಮಲ್ಪುಲೆ ಬಂಡೇರು. ಒಂಜಿ ಮೀಡಿಯಾ, ಒಂಜಿ ಮೊಬೈಲ್, ಒಂಜಿ ಮೋಟಾರ್ ಬೈಕ್. ಮೂಜೆಡ್ದವರನೇ ಅಪಾಯ ಜಾಸ್ತಿ ಇಪ್ಪುಣೆ. ಏನಿತ ಜೋಕುಲು ಹೈಸ್ಕೂಲ್ಗೆ ಪೋನಕನೆ ಬೈಕ್ಗೆ ಬೇರೆ ಆಂಡ ಬೈಕ್ ಹಿಡ್ದವರೇನಿ ದಾನೆಪುರ ದುರಂತಲು ಅವಂದುಂಡು ಒಂಜಿ ಚೂರು ಅಪ್ಪೆ ಅಮ್ಮೆ ಆಲೋಚನೆ ಮಲ್ಪುಲೆ. ಅಪಗ ಕೊರ್ನ ಗೊತ್ತಾಪುಜಿ ಎಕ್ಸಲೇಟರ್ ಪೋಪುಂಡು ಪೋಪುಂಡು ಪಿರವಡ್ದು ಕುಳ್ಳಿಯರ ಒಂಜಿ ಜನ ಇತ್ತಂಡ ಬಕ ಫಣ್ಪುಣೆ ಹೊಡ್ಜಿ ಆತೆ. ಅವಳ ಇತ್ತೆ ಎತ್ತರದ ಬೈಕ್ ಪಿರವಡು ಇಂಚ ಕುಳ್ಳೋ ದಿಪ್ಪು ಬ್ರೇಕ್ ಬಾಡಿ ಅಂಡ ಫಸ್ಟ್ ಸೈಪುಣೆ ಪಿರವುಳ್ಳ ಐಕ್ ನನತ ಜೋಕ್ಲೆಕ್ ಪನೊಡುಂದ ಎಜುಕೇಶನ್ ಒಂಜಿ ಯಾನ ಕೊರ್ಪೆ, ಫೀಸ್ ಒಂಜಿ ಯಾನ ಕಟ್ಟಪೆ, ನಿಕ್ ಬೋಡಾಯನ ಬೈಕ್ ಬಾಕಿದ ಇತ್ತನ ಬೆಂದದ್ದೆತೋನು ಈ ಪಣ್ಪುಣಂಚಿನ ನಮ್ಮ ಒಂಚೂರು ಪಣ್ಯರ ಕಲ್ತ ಅಂದಾಂಡ ಬಂದುಲೆ ಜವಾಬ್ದಾರಿ ಬರ್ಪೆ. ಇನಿ ಜವಾಬ್ದಾರಿ ಇಜ್ಜ ಅಂದನ ಸಮಸ್ಯೆ. ಪ್ರತಿಯೊರಿಯಗಳ ಅಕಲಂಕಲ ಜವಾಬ್ದಾರಿ ಮಲ್ಪಂದನೆ ಇರ್ತಾರೆ ಅವರ ನಮ್ಮ ಸಮಾಜ ಈ ರೀತಿಯ ಪರಿಸ್ಥಿತಿ ಬೈದಿಂಡು ಅತಂದಂಡ ಬೈಕ್ ಕಂಡದ ರಿಲೀಸ್ ಆಯ್ನಾನಿ ಸ್ಟೇಷನ್ ಹಿಡದೆ ಬೈಕ್ ಇಡ್ಬೋಪೆ ಕಂಡೊಂದು ಉಂಡ. ನಾನು ನಮ್ಮ ಜೋಕ್ಲೇನು ದೇವರೇ ಕಾಪಾಡತ್ತೆ ಬಂದುಲೆ ಅಂದ ತಂದ ಆಲೋಚನೆ ಮಲ್ಪುಲೆ ಏರು ಕಾಪು ಏರು ಪಣ್ಪುಣಂಚಿನ ಪ್ರಶ್ನೆ ಇಜ್ಜಿ. ನಮ್ಮ ಇಲ್ಲಡದ ಜೋಕ್ಲಿನ ಮೂಲಕ ದೇವರಿಗೆ ಲೊಕೇಶನ್ ಕಡಪುಡ್ನಂಚಿನ ಏಕೈಕ ವ್ಯವಸ್ಥೆ ಹೋಗುಂದು ಬಂಡ ಅವು ಭಜನೆ. ದಯ ದೇವರೇ ಕಾಪಾಡು ಬಂಡ ಅವರ ಗೌರ್ಮೆಂಟ್ ಒಂಜಿ ಅನೌನ್ಸ್ ಮಲ್ತನಿಗೆ ದಾದಾ ಎಲ್ಲ ಎಮ್ಮೆಗಳನ್ನು ಅರೆಸ್ಟ್ ಮಾಡಿ ಕಾಡು ಪೆತ್ತ ಬಲ್ತೊಂದು ಪೆತ್ತನ್ ತೂದ ಆಣೆ ಬಂಡು ಸ್ಟಾಪ್ ಈ ಉಂಟು ಯಾನು ಪೇಪರ್ ಹೆಡ್ಲೈನ್ ತೂತೆ ಎಮ್ಮೆ ಅಂದುಂಡು ಈ ಪೆತ್ತದಯ ಬಲಿಪುಣಿ. ಆ ತನಕ ಪೆತ್ತ ಬಂಡಿಗೆ ಗೊತ್ತಿಜಂದೆ ಬಲಿಪುಣೆ ಅತ್ತೇನು ಗೊತ್ತಿತ್ತದೆ ಬಲಿಪುಣೆ. ಇನಿ ಏನನ್ನ ಅರೆಸ್ಟ್ ಮಲ್ಪುವೇರು, ಅರೆಸ್ಟ್ ಮಲ್ತು ಉಳಾಯಿ ಪಾಡ್ಬೇರು. ಯಾನ ಪೆತ್ತನ ಎರ್ಮೆನ ಅಂದು ನಾಡು ಪತ್ತಿರ ರಡ್ಡು ಸಮಿತಿ ಮಲ್ಪುವೇರು. ಆ ಸಮಿತಿ ದಾಖಲೆ ಆಜಿ ತಿಂಗಳು ಬತ್ತು ಫೋಟೋ ದಿಪ್ಪುವೇರು. ಹಿಂದಿನಿಂದ ನೋಡುವಾಗ ಎರ್ಮೆಯಾಗಿ ಕಾಣುತ್ತಿದ್ದು ಪೆತ್ತವೇ ಎರ್ಮೆವೆಂದು ಕಂಡು ಹುಡುಕಲು 6 ತಿಂಗಳು ಸಮಯಾವಕಾಶ ಕೇಳಿದೆ. 6 ತಿಂಗಳು ಸಮಯಾವಕಾಶದೆತ್ತೊಂದು ಒಂಜಿ ವರದಿ ರೆಡಿ ಮಲ್ಪೆರೆ ಒಂಜಿ ಆಜಿ ತಿಂಗಳು ಬೋಡು ವರದಿ ರೆಡಿ ಮಲ್ತದು ಕೊಣದು ಕೊರ್ಪೇರು. ವರದಿ ದೆತ್ತೊಣ್ಣ ಮಣದ್ದಾನಿ ಗವರ್ಮೆಂಟ್ ಬೋಡು ಬಹುಮತ ಸಾಬೀತಾಯಿಜಿ ಬೊಕ್ಕ ಬೇತೆ ಒಂಜಿ ಗವರ್ಮೆಂಟ್ ಫಾರ್ಮೇಷನ್ ಆಯರ್ ಒಂಜಿ 15 ದಿನ ಬೋಡು ದೇಪಂಡ ಓಳೋಳು ಕುಳ್ನಾಕ್ಲು ಪೂರ ಬತ್ತದ ಅವಡ್ಚ. ಬೊಕ್ಕೊಂಜಿ ಗವರ್ಮೆಂಟ್ ಪರ್ಮಿಷನ್ ಒಂದು ಆದ ಪ್ರಮಾಣ ವಚನ ಆದ ಪುಣ್ಯ ಈ ವರದಿನ ಬತ್ತೊಂದು ಬೋಪೇರು. ಅದು ಅದು ಎಮ್ಮೆ ಮತ್ತು ಪೆತ್ತದ್ದು ಒಂದು ವರದಿ, ಅದು ಯಾರು ಮಾಡಿದ್ದದು? ಅವರು ಮಾಡಿದ್ದ, ತೆಗೆದು ಕಸದ ಬುಟ್ಟಿಗೆ ಹಾಕು, ನಾನು ಬೇರೆ 2 ಸಮಿತಿ ಮಾಡ್ತೇನೆ. ಆಕಳು ಸೂರು ಹುಡುದ್ರು ಅಡ್ಡ ಸಮಿತಿ ಆಕಳು ಬತ್ತದ ಫಿರ ಫೋಟೋ ದೇತಂದು ಇಂಚ 4 ವರ್ಷ ಉಳಾಯಿ ಕುರಿಪು ನೆಡ್ದು ಇತ್ತೇನೆ ಬಲಿಪುಣ ಎಡ್ಡೆ ತಪಣ್ಣಾಗ ಪೆತ್ತಾಡ್ದು ಜಾಸ್ತಿ ಫಾಸ್ಟ್ ಆಣೆ ಬಲಿತೊಂದು.
ನಾನ ನಮ್ಮ ಜೋಕ್ಲಿಂದ ದಯಮಲ್ತು ದೇವಿರೇ ಕಾಪೋಡತ್ತೇನ ಐಕೆ ಇಲ್ಲಾರಡ್ದೊಂಜಿ ಭಜನೆ ಮನ್ಪುಣಂಚಿನ ಒಂಜಿ ಇಂಚಿನ ವಾದ್ಯದ ಎತ್ತು ಕೊರ್ಲಿ ಇಲ್ಲಲ್ಲ ಬೊಲ್ಪುಗು ಬಯ್ಯಾಡ ದೀಪ ದೀನಾಗ ಒಂಜಿ ಭಜನೆ ಮಲ್ಪುಣ ಒಂಜಿ ಅಭ್ಯಾಸ ಮಲ್ಪುಣ ಎಡ್ಡೆ. ಇಜಿನಾಂಡೈನಿ ಶಾಪಿಂಗ್ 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 ಎಲ್ಲಿ ಆಣ್ ಜೋಕುಲು ಜಾತ್ರೆಗೆ ಪೋಂಡ ಕೇನುಣ್ಣೆ JCB ಅತ್ತಂಡ ಪಿಸ್ತೂಲ್ ಅಂದ ಅತ್ತದು. JCB ದಾಯೇ ಅಮ್ಮೆ ಮಲ್ತನ ಸುರುಕು ಲೆವೆಲ್ ಮಲ್ಪೆ ಬೊಕ್ಕ ಪಿಸ್ತೂಲ್ ಉಂಡತ್ತ. ಪೊಣ್ಣುಲು ದೇವರೇ ಇನ್ನು ಪಂಡದ ಪ್ರಯೋಜನ. ವಾರಗೊರ ಶಾಪಿಂಗಿಗೆ ಪೋಂಡಲ್ಲ hair band, clip, nail polish, sticker, chappal, bag ಅದು ಬೋಡಂಡದ ಎತ್ತು ಕುರಡ. ಬೊಕ ಈ ಸ್ಟಿಕ್ಕರ್ ಪೂರ ಬಾತ್ರೂಮ್ the tiles ಇಡಿಪುಣ ಅಂದ ಅತ್ತ ತೂಲೆನೆ. ಹೇರ್ ಬ್ಯಾಂಡ್ ನಾಯ್ದ ಗಿನ್ನಿಗೆ ಪುಚ್ಚದ ಗಿನ್ನಿಗೆ ಟ್ಯಾಪ್ಗು ಗ್ಯಾಸ್ ದಂಡೆಗೆ ಕೆಲವು ಪೂತದ ಐಕ್ ತಿಕ್ಕಾದಿಪ್ಪು. ಬೊಕ ಕ್ಲಿಪ್ ಬಿಡ್ಲಿ ಅವು 24x7 ಇಪ್ಪುಣ್ಣೆ ಸೋಪದ ಮಿತ್ತು ಬಿನ್ನೆರು ಬತ್ತು ಕುಳ್ಳುದಾತನ ಮುಕ್ಕಾಲು ಕ್ಲಿಪ್ ಉಳಾಯ್ಪೋತುನೆ ತಾನೆಂಡು ತಾನೆಂಡು ಪೂರ ಬತ್ತಿರು ಬತ್ತು ತುಣಗಾರಿಗೆ ಪಾತೆರ ಒಂದಿಜ್ಜಿ ಲೊಕೇಶನ್ ಮಾತ್ರ ತೋಯ್ಪ ಒಂದುಲ್ಲೇರ. ಕಟ್ಟಿಂಗ್ ಪ್ಲೇಯರ್ ಕೊಣ ಕಟ್ಟಿಂಗ್ ಪ್ಲೇಯರ್ ಕೊಣ ಕಟ್ಟಿಂಗ್ ಪ್ಲೇಯರ್ ಕೊಣ ಹಾಲಿಡೇ ದೆಪ್ಪೆರ ಆಪುಂಡು ಒಂಜಿ ಕತ್ತಲೆ ಕೋಣೆಗೆ ತಂದು ಪೋದು ಮೊಬೈಲ್ದ ಟಾರ್ಚ್ ಪಾಡ್ದು ಕಟ್ಟಿಂಗ್ ಪ್ಲೇಯರ್ ಒಯ್ತೀರು ಒಯ್ಪುಣೆ ಓಡೆಗ ಉಳಾಯಿ ಪೋ ತಿರ್ಗುದು ಆರೊಂಜಿ 79 ಕಿಲೋ ಇತ್ತಿರ್ಲ ತಿರ್ಗುದು ಇಂದೇನು ತಿರ್ಗಾ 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 ದೆಪ್ಪುಣ ಕಂಬೇರು ಒಂಜೇ ಪಣ್ಪುಣೆ ನನ ಬರ್ಪುಜಿ ನನ ಇಡೆ ಬರ್ಪುಜಿ ನನ ಬರ್ಪುಜ ಉಲೈ ಎಳುಕ್ಕು ಕಂತದಿಂದ ತೋಜುಂಡು ನನ ಬರ್ಪುಜಿ. 79 ಕೂತ್ತು ನಾಟ್ಟು ಆತಾಣ್ ಎನ್ನಂಚಿನ ಕುಳ್ಳುದುಂಡ ಇಪೆದ ಒಡೆ ಹಿಡಿದು ಬತ್ತದು. ಪ್ಯಾಂಟ್ ಶರ್ಟ್ ಇಡು ಬತ್ತನಂಚಿನ ಬಿನ್ನೇರು ಲಾಸ್ಟ್ಗೆ ವೇಸ್ಟಿ ತುತ್ತಾದ ಪಿರವಡದೋರಿ ಫ್ಯಾನ್ ಮತ್ತೊಂದು ಬೋಪಣ ಒಯ್ವಾಡು. ವಸ್ತುಲ್ನ ಮಿತ್ತ ಆಸೆ ಕಮ್ಮಿ ಆದ ನರಮಾಣಿನ ಪ್ರೀತಿ ಜಾಸ್ತಿ ಅವಡ್ದಾಂಡ ಭಜನೆ ಬೋಡು ಇಲ್ಲಲ್ಲ ಭಜನೆ ಊರುಡು ಅಂಚನೆ ಅಂಡಿಗೆ ಒಂಜಿ ಅರಸುನ ವಜ್ರದ ಪಾರಿಯಡ್ಡೆ ಒಂಜಿ ವಜ್ರನು ಒಂಜಿ ಎಲಿ ನಿಂಗದು ಬೋಂಡು ಎಲಿ ನಿಂಗದು ಬೋಂಡು ಮಂಡೆ ವೆಚ್ಚಾಂಡು ಲೆತ್ತು ಪಂಡೆ ಸೇವಕಣ್ಣದ ಮರ ಈ ವಜ್ರ ಇಜ್ಜಿಂದಾಂಡ ಈ ವಜ್ರ ಬತ್ತಿನಡ್ದು ಬೊಕ ಯಾನು ಭಯಂಕರ ಅಂದು ಆಯಿನೆ ಅದಕ್ಕೋಸ್ಕರ ಈ ವಜ್ರ ಒಂಜಿ ಇಜ್ಜಿಂದಾಂಡ ಅವಂದು ಎಲಿ ಪತ್ತೊಂಪೋತು ನಾಡೊಂದು ಬಲ ಬಹುಮಾನ ಕೊರ್ಪೆ ಬೇಗೆರೆತೆ ನಾನು ಒಂಜಿ 5 ತಿಂಗಳ ತಂದೆ ಬರ ಎದಯ ಬಂಡ ಪೂರ ಎಲಿನ ಕೆರ್ದ ಹೊಡ್ಚ ಒಯ್ಟು ವಜ್ರ ಉಂಟು ಗೊತ್ತಾವಡ 10 ನಿಮಿಷ ಅಡಿ ಎಲಿ ಬತ್ತೊಂಬತ್ತೆ ಆಶ್ಚರ್ಯ ಅಂಡಾರ ಸುಗು ಹತ್ತು ಮಾರ 10 ನಿಮಿಷ ಎಲಿ ಬತ್ತೊಂಬತ್ತ ಇಂಚಿನ ವಜ್ರ ಎಲಿತ ಬಂಜಿದೊಲ್ಲಡೆ ವಜ್ರ ಉಂಡು ನಿಕ್ಕೆ ಎಂಚ ಗೊತ್ತಾಂಡು ಆತನ ಗಾಯ ಪಂಡೆಗೆ ಅಲಜ್ಜಿ ಅನ ಪೋಂದಿ ಪುಣಗ ಬಾಕಿದ ಎಲಿಕ್ಕಲು ಒಟ್ಟಿಗೆ ಗೊಬ್ಬೊಂದಿತ್ತ ಈ ವಜ್ರ ಇತ್ತಿನ ಎಲಿ ಮಾತ್ರ ಕಲ್ಲದ ಮಿತ್ತು ಕುತ್ತಕುಲು ಒಂದಿತ್ತು ಅವೆಂಚ ಅವು ಅಂತೆ ಕಾಸಾಯಿ ಬೆಟ್ಟಿಗೆ ನರಮಣಿಯ ಪಲ ಬಾಕಿದಕ್ಲು ನೊಟ್ಟಿಗೆ ಬೇರೆ ಎರೆಕಾಲ್ ಪೂಜೆ ಆಯ್ಬೋದು ಬೇತೆ ಜನ ಅಂದು ಮಲ್ಲ ಜನ ಅದು ಬೇರೆ.
ನಮ್ಮ ದುಡ್ಡು ಬಣ್ಣಗ, ನಂಗೆ ಆಸ್ತಿ ಬಣ್ಣಗ, ನಂಗೆ ಸಂಪತ್ತು ಬಣ್ಣಗ, ನಂಗೆ ವಿದ್ಯೆ ಬಣ್ಣಗ ಮೂಲನಿಯ ಫಲ ಮರಪೆರ ಪೋಯರ ಬಲ್ಲಿ. ಮೂಲ ಬಣ್ಪುಣಂಚಿನ ಖಂಡಿತ ಅವು ಮುರಣಿ ತೋಜ್ಪಾದ ಕೊರಂಡು ನನಲ ಸರಿಯಾಯನಂಚಿನ ಮರ್ದು ನಂಗೆ ಪತ್ಯರಾತಜಿ ನನಲ ಸತ್ಯ ಬಣ್ಪುಂಡ ಕೊರೋನಾ ಬಂಡ ಏರೆಗ್ಲ ದಾಯ್ತ ಅಂದು ಗೊತ್ತುಲ್ಲ. ಪೂರ ಗ್ಯಾಸ್ ಉದ್ದಿಡ್ಡೆ ಉಂಟು. ಐಡ್ದಲ ಗಮ್ಮತ್ತು ಬಂಡ ಕಾಸು ಕೊರಂಡ ನೆಗೆಟಿವ್, ಕಾಸು ಕೊರಜಿಂಡ ಪಾಸಿಟಿವ್ ಒಂದು ಐಡ್ದು ಮಲ್ಲ ಅವಸ್ಥೆ. ಇತ್ತ ಏರ್ಲ ಟೆಸ್ಟ್ಗೆ ಹೋಪುಂಡನೆ ಉಂತಾಯಿದೆ.